ಹಾಯ್, ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏಕಪ್ಪ ರೆಡಿ ಆಗ್ತಾ ಇದ್ದೇನೆ ಅಂತಂದರೆ ಮನೇಲಿ ಒಂದು ಚಿಕ್ಕ ಫಂಕ್ಷನ್ ಇದೆ. ಸೊ ಹಾಗಾಗಿ ಸುಮ್ಮನೆ ಸಿಂಪಲ್ ಆಗಿ ಈ ರೆಡಿ ಆಗ್ತಾ ಇದ್ದೀನಿ. ಆಯಿತು, ಇವಾಗ ರೆಡಿ ಆಗಿದ್ದಾಯಿತು. ಇನ್ನೇನು ಒಂದು ಟಿಕ್ಕಿ ಬೊಟ್ಟನ್ನ ಇಟ್ಕೊಂಡ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ ಮೇಕಪ್ಪು. ಸೊ ಇವತ್ತು ಮನೆಯಲ್ಲಿ ಚಿಕ್ಕ ಫಂಕ್ಷನ್ ಇರೋದ್ರಿಂದ ರೆಡಿ ಆಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಬಂದಾರ ಇವಾಗ. ಇನ್ನೂ ಕೆಲವೊಂದಿಷ್ಟು ಜನ ರೆಡಿ ಆಗೋದಕ್ಕಂತ ಹೋಗ್ತಾ ಇದ್ದಾರೆ. ರೆಡಿ ಆಗಿತ್ತು. ವೇಲು ಈ ಥರ ಹಾಕೋಬೇಕಂದ್ರೆ ಬಟ್ ಅದು ಯಾಕೋ ನನಗೆ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ, ಹಾಗಾಗಿ ಈ ಥರನೇ ಹಾಕೋತಾ ಇದ್ದೀನಿ. ಬಟ್ ಈ ಥರ ಹಾಕೋದಕ್ಕಿಂತ ಈ ಥರ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ ಇದು ಹೇಗೆ ಕಾಣಿಸುತ್ತೆ ಅಂತ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದು ಯಾಕೋ ಕಂಫರ್ಟಬಲ್ ಆಗ್ತಾ ಇಲ್ಲ ನನಗೆ. ಸೊ ಇವಾಗ ಫಂಕ್ಷನ್ ಇದ್ರಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಾರ. ಇವಾಗ ಕಳಸಿ ಬೇಕಂತ ಬಿಂದಿಗೆ ಅಲ್ಲಿ ಪೂಜೆಗೆ ಇಡೋದಕ್ಕಂತ ಅದನ್ನು ತೊಗೊಂಡು ಹೋಗೋಣ ಅಂತ ಬಂದೀನಿ.
ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಷ್ಟರಲ್ಲಿ ಪೂಜೆದೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿತ್ತು. ಹಾಗೆ ಎಲ್ಲರೂ ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಬಾಳೆಕಂಬು ಹಾಗೆ ಕಬ್ಬು ಎಲ್ಲ ಕಟ್ಬಿಟ್ಟು ಹಾಗೆ ಮುಂದ್ಗಡೆ ಲಕ್ಷ್ಮಿನ ಕೂರಿಸ್ಬಿಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಟ್ಯಾಕ್ಟ್ರ್ ಮತ್ತು ಜೆ ಸಿ ಬಿದು ಪೂಜೆನ ಮಾಡ್ತಾ ಇದ್ವಿ. ಇಲ್ಲಿ ಇವಾಗ ಯಾಕೆ ಇವುಗಳು ಪೂಜೆ ಮಾಡ್ತಾ ಇದೀವಿ ಅಂತಂದರೆ ಇವುಗಳನ್ನು ಇವಾಗ ಹೊಸದಾಗಿ ತಂದಿರೋದ್ರಿಂದ ಹೊಸದಾಗಿ ಮನೆಗೆ ಬಂದಮೇಲೆ ಪೂಜೆ ಮಾಡ್ತಾ ಇದ್ದೀವಿ ಅಷ್ಟೇ ಇವಾಗ.
ಇವಾಗ ದೇವಸ್ಥಾನಕ್ಕೆ ಬಂದಿದ್ವಿ, ಎಲ್ಲ ಪೂಜೆ ಎಲ್ಲ ಆಯಿತು. ಒಂದು ಸ್ವಲ್ಪ ದೇವಸ್ಥಾನದಲ್ಲಿ ಕುಂತ್ಕೋಬೇಕಂತ ಹೇಳಿ ಕುತ್ಕೊಂಡೇವಿ. ಇವರು ಪರಿಚಯ ಇದಾರಲ್ಲ, ಮೊನ್ನೆ ಮದುವೆ ಆದವರು, ಇಬ್ಬರು ಕೂಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಎಲ್ಲ ಮುಗೀತು, ಏನು ಮನೆಗೆ ಹೋಗಬೇಕು. ಬಿಸಿಲೈತಿ, ಬಿಸಿಲಾಗ ಹೆಂಗೆ ಹೋಗೋದಂತ ಯೋಚನೆ ಮಾಡಾಕತ್ತೀವಿ. ಹೇಳಿ ಏನ್ರಿ ಮಾತಾಡೋಕೆ ಎಷ್ಟು ನಾಚ್ಕೋತಾವ ಅವಳಕ್ಕೆ. ಬನ್ನಿ, ನಮ್ಮ ಮನೆ ಹತ್ರ ಇಲ್ಲಿ ನಾವು ಮನಕ್ ಹಾಕೇವಿ, ಅದನ್ನು ತೋರಿಸ್ತೀನಿ ನಿಮ್ಗೆ ಹೆಂಗಿರುತ್ತೆ ನಮ್ಮ ಕಡೆ ಮನುಕ್ ಅಂತ ಹೇಳಿ. ಆ ನಮ್ದೆಲ್ಲ ದ್ರಾಕ್ಷಿ ಇರೋದೆಲ್ಲ ಇವಾಗ ಮನುಕನೇ ಮಾಡೀವಿ, ಮನುಕ್ ಆಗೈತೆ ಅದು. ಆ ಮನುಕ್ ತೋರಿಸ್ತೀವಿ ನೋಡ್ರಿ. ಇಲ್ಲಿ ವಸ್ತಿ ಹೋಗದವ್ರದ್ದು ಹಾಸಿಗೆಲ್ಲ ಇಲ್ಲೇ ಅದಾವು. ಮನುಕ್ ರೆಡಿ ಆಗೈತಿ ಇವಾಗ. ಇದು ಇಷ್ಟು ಇದು ಇಷ್ಟು ಇವಾಗ ಮನುಕ್ ಆಗೈತಿ ಆಲ್ರೆಡಿ. ಇದು ಇನ್ನ ನಿನ್ನೆ ಹಾಕ್ಯಾರ, ಇದು ಇನ್ನ ಹಸಿ ಐತಿ ಕಾಯಿ. ಎಷ್ಟು ಚಂದ ಕಾಣಿಸ್ತೈತಿ ನೋಡ್ರಿ ಮನುಕಾಗಿದ್ದು, ಕಲರ್ ಚೆನ್ನಾಗಿ ಬಂದೈತಿ ಈ ಸಲ. ಹ್ಞೂ ಅಲ್ಲ, ಚಂದ ಬಂದೈತಿ ಈ ಸಲ.
ಹ್ಮ್. ಹಿಂಗೆ ಇದೆಲ್ಲ ಮಾಡೋದು ನಂಗೇನು ಗೊತ್ತೇ ಇಲ್ಲ, ಇದು ಹೆಂಗ್ ಮಾಡೋದಂತ.
ಇನ್ನು ಮ್ಯಾಗ ಗೊತ್ತಾಗುತ್ತಾಳ. ಅಯ್ಯೋ, ಇದು ಪಟ್ಟಿ ಹರಿದೈತಲ್ಲ ಇದ್ರದ್ದು ವಜ್ಜಿಗೆ. ಮೊನ್ನೆ ಗಾಳಿ ಬಿಟ್ಟಾಗ ಇದು ಆಗಿರ್ಬೇಕದು.
ಹ್ಮ್.
ಇನ್ ಮ್ಯಾಗ ಇಲ್ಲೇ ಇರ್ತೀವಿ ದಿನ, ಗೊತ್ತಾಗುತ್ತೆ ಒಂದು ಒಂದು ಒಂದು. ಅಲ್ಲಿ ಈಗ ಎಣ್ಣೆಯಾಗ ಎದ್ದದ್ ನೋಡಿರ್ಬೇಕಲ್ಲ.
ಹ್ಞೂ ನೋಡಿ.
ಹ್ಞೂ, ಈಗ ಎಷ್ಟು ಚಂದ ಕಾಣಿಸ್ತತ್ ನೋಡಿ.
ಇನ್ನು ಅಷ್ಟು ಇದೈತಲ್ಲ.
ಹ್ಞೂ,
ಇನ್ನು ತಿನ್ಬಾರ್ದು ಅನ್ಸುತ್ತೆ.
ತಿನ್ಬಾರ್ದು, ಯಾಕಂದ್ರೆ ಎಣ್ಣೆಗೆ ಎದ್ದಿರ್ತೈತಲ್ಲ, ಏನಾದ್ರದ್ದು ಡೇಟ್ ಹೋಗಿರಲ್ಲ.
ಹ್ಞೂ.
ಇವಾಗ ಇಷ್ಟು ಬಿಸಿಲಾಗ ಅಲ್ಲಿ ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಎಷ್ಟು ಟ್ಯಾಡ್ ಅನ್ನಿಸ್ತೈತಿ. ನಡು ಬರೀ ಖಾಲಿ ನಡ್ಕೊತ ಹೋಗಕ್ಕೆ ಎಷ್ಟು ಟ್ಯಾಡ್ ಅನ್ನಿಸ್ತೈತಿ ನಾವು ಬಿಸ್ಲಾಗ. ಫುಲ್ ಸ್ಕಿನ್ ಎಲ್ಲ ಉರಿ ಬರ್ತೈತಿ. ದ್ರಾಕ್ಷಿ ಹೊಲ ಇಲ್ಲೇ ಅದಾವು. ಇದು ಇದ್ರದ್ದು ಇದು ಕ್ಯಾದ್ಗಿ ಹೂವಿಂದು ಎಷ್ಟು ದೊಡ್ಡದಾಗೈತೆ ನೋಡಿ.
ಹೌದು, ಇದೇನು ಹೂವು ಆಗೋದು?
ಹಾಂ, ಇದೆ.
ಹೆಂಗೆ ಹೂವು ಮಾಡ್ತಾರ ಅದನ್ನು? ಹೂವು ಮಾಡ್ತಾರಂತಲ್ಲ.
ಹೂವು ಹೆಂಗಂದ್ರೆ ಅದು ಇಲ್ಲಿ ಅಲ್ಲಿ ಐತಲ್ಲ, ಇದ್ರಾಗ ಹೂ ಬರ್ತೈತಿ ಇದ್ರಾಗ.
ಹಂಗಲ್ಲ ನಾ ಹೇಳಿದ್ದು, ಇದನ್ನೇ ಇಟ್ಕೊಂತಾರಿಲ್ಲ?
ಹ್ಞೂ, ಇದನ್ನ ಇಟ್ಕೊಳ್ಳಲ್ಲ.
ಹಾಂ, ಮತ್ತೇನೋ ಇದ್ರ ಇದರಲ್ಲೇ ಹೂವು ಮಾಡ್
ಇದ್ರಾಗ ಇಂತಲ್ಲಿ ಇಂತಲ್ಲಿ ಅದು ಹೂವಿಂದು ಹೂ ಬರ್ತೈತಿ ಇಲ್ಲಿ, ವೈಟ್ ಕಲರ್ನ್ಯಾಗ ಹೂ ಬರ್ತೈತಿ, ಅದನ್ನ ಇಟ್ಕೋತಾರ ತಲ್ಯಾಗ.
ಏನೋ ಇದನ್ನೇ ಹೂವು ಮಾಡ್ಕೊಂಡು ಇಟ್ಕೊಂತಾರೇನೋ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಅದ್ರಾಗ ಹೂ ಬರ್ತೈತಿ, ಆ ಹೂವು ಇಟ್ಕೋತಾರ. ಇದನ್ನೇ ಇಟ್ಕೊಳಕ್ ಹೋದ್ರೆ ನಮಗೆ ಅದು ಮುಳ್ಳು ಇರುತ್ತಲ್ಲ, ಅದು ಚುಚ್ಚಿ ಬಿಡುತ್ತೆ, ಉಟ್ಕೊಳಕ್ ಗಾವ್ ಆಗಲ್ಲ ಅದು. ಅದಕ್ಕೆ ಕ್ಯಾದಗಿ ಅದು ಒಂಥರ ಹೂವು ಬ್ಯಾರೆನೇ ಬರ್ತೈತೆ, ಅದು ಚಂದ ಇರ್ತೈತೆ ಅದನ್ನು.
ನಮ ಶಿವಾಯ ಶಾಂತಾಯ ಕಲಮಜಾಪದ ನಮಸ್ಕಾರಂ ತನ್ನಂ ಶುದ್ಯಾತಂ ಶಿವಸ್ತಂಭಜಿನ್ ಪಾರ್ವತಿಂ ಶಿವರ್ ಮಹಾದೇವಂ.
ಏ ನೀನು ಬಾ ಆ ಕಡೆ, ಆ ಕಡೆ ಬಾ ಆ ಕಡೆ.
ಇಲ್ಲ ಇಲ್ಲ.
ನಿಮ್ಮ ಹೆಸರು, ಅಪ್ಪರ ಹೆಸರು, ಅಡ್ಡ ಹೆಸರು.
ಚಂದ್ರು ವಿರೂಪಾಕ್ಷಿ.
ಚಂದ್ರು ವಿರೂಪಾಕ್ಷಿ ಸಂಗಮ ಸಕಲ ಕಂಟಕಂ ಹರ ಓಂ ಇವರ ಕುಟುಂಬ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯಂ ಅಭಯಾಯುಷ್ಯಂ ಆರೋಗ್ಯಂ ಸಕಲ ಕಂಟಕಂ ದೋಷ ನಿವಾರಂ ಮೂಲಮಂತ್ರಂ ಶುದ್ಧೋದಕಂ ಸಮರ್ಪಯಾಮಿ. ಮನಿದರ್ರಿ ಸಂಗನಮ ಸಕಲ ಕಂಟಕಂ ಕೂಡ ಸಂಗನಮ ಸಕಲ ಕಂಟಕಂ ಹರ ಓಂ ಸ್ಥಾಪಯಾಮಿ ಪೂಜಯಾಮಿ ಕರಿಷ್ಯಾಮಿ ನಮಸ್ಕರಮಿ ಕುಲದೇವತಾ ಸಕಲ ಕಂಟಕಂ ತನು ಶುದ್ಧಾತಂ ಶಿವಸ್ತಂಭಜಿಂ ಪಾರ್ವತಿಂ ಶಿವರ ಮಹಾದೇವಂ.
ಬಸವನಪ್ಪನ ತೋರ ಅಕ್ಷತ್ ಕಾಳು ತೋರ.
ಇನ್ನ ಇನ್ನ ನಿಂದ್ರ, ಇನ್ನ ಇನ್ನ ಮಂಗಳಾರತಿ ಆಗ್ಬೇಕ್ರಿ ಇನ್ನ ಇನ್ನ ಅವಾಗ.
ಕಾಯಿ ಕೊಡ್ರಿ, ಎಲ್ಲ ಕಾಯಿ ಕೊಡ್ರಿ.
ಕಾಯಿ ಅಲ್ಲೇ.
ಕಾಯಿ ಅಲ್ಲೇ ತೋರು.
ಊದಿನ ಕಡೆ ಎಲ್ಲ.
ಹಾಕಿದ್ರೆ ಒಂದ್ ಎರಡು ಕಾಯಿ.
ಆಯ್ ಅದ.
ಹಾ, ಅದಕ್ಕೆ
ಜಗದೋದ್ಧಾರಕ ಬಸವಣ್ಣ, ಜಯ ಗುರು ಜಯ ಗುರು ಬಸವಣ್ಣ,
ತೋಬ ಎಲ್ಲಾರು ತೋರ್. ಎಲ್ಲಾರು ಎರಡೆರಡು ಕಾಳು ತೋರ್.
ಎರಡೆರಡು ಕಾಳು ತೋರಿ.
ಜಯತು ಜಗದ್ಗುರು ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ, ಕಾಯಕ ಯೋಗಿಯೇ ಬಸವಣ್ಣ, ಅವನೇ ಬಸವಣ್ಣ, ಭಕ್ತರ ಪ್ರಾಣ.
ಕುಂದ್ರಬಾರ್ದು ಹೇಳ್ರಿ, ಮಂಗಳಾರತಿ ಮಾಡಾಕ್ತಾರ ಕುಂದ್ರಬಾರ್ದು ಹಂಗ. ಭಕ್ತರಿಗತ್ರ ಕುಂದ್ರದಂದ್ರ ಆಯ್ತು ನೋಡು.
ಜೈ ನಮಃ ಪಾರ್ವತೇಶ್ವರ.
ಪಾರ್ವತೇಶ್ವರ.
ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ನಾವು ಕಾಯ್ತಿರೋದೇ ಊಟದ ಟೈಮ್ ಯಾವಾಗ ಆಗುತ್ತೆ ಅಂತ. ಸೊ ಹಾಗೆ ಆ ಟೈಮ್ ಬಂದೇ ಬಿಡ್ತು. ಎಲ್ಲ ಪೂಜೆ ಎಲ್ಲ ಮುಗೀತು. ಹಾಗೆ ಉಣ್ಣೋರು ಏನೋ ಮುತ್ತೈದೆಯರು, ಸ್ವಾಮಿಗಳು ಅವರೆಲ್ಲರೂ ಉಂಡಿದ್ದು ಆಯಿತು. ಹಾಗೆ ನಾವು ಕೂಡ ಊಟದ ಟೈಮ್ ಆಗಿತ್ತಲ್ವ, ನಾವು ಕೂಡ ಪಂಕ್ತಿ ಕುತ್ಕೊಂಡ್ಬಿಟ್ವಿ. ಹಾಗೆ ಆಲ್ಮೋಸ್ಟು ನಾವು ಉಣ್ಣೋದಕ್ಕಿಂತ ಮುಂಚೆ ತುಂಬ ಜನದ ಊಟ ಎಲ್ಲ ಆಗಿತ್ತು. ಇನ್ನು ನಮಗಿಂತ ಇನ್ನೂ ಒಂದು ಸ್ವಲ್ಪ ಜನ ಇದ್ದರು. ಹಾಗೆ ನಮ್ಮದು ಕೂಡ ಊಟ ಆಯಿತು.
ಪೂಜೆ ಎಲ್ಲ ಮುಗೀತು. ಇವಾಗ ನಾವು ಮನೆಗೆ ಬಂದ್ವಿ, ಅವರು ಮನೆಗೆ ಹೋದರು. ಹೊಸ ಗಾಡಿ ಜೆ ಸಿ ಬಿ ಪೂಜೆ ಮಾಡಿಂದ ಏ ನಾ ಹೊಡಿತೀನಿ, ನಾನು ಸ್ಟಾರ್ಟ್ ಮಾಡ್ತೀನಿ, ನಾನು ಫಸ್ಟ್ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಎಲ್ಲರೂ ಜೋಸಲ್ಲಿ ಗಾಡಿ ತೊಗೊಂಡು ಎಲ್ಲಿಗೋ ಹೋದ್ರು ಅವ್ರು ಎಲ್ಲರೂ. ಹಾಗೆ ನಮ್ಮದು ಎಲ್ಲ ಊಟ ಎಲ್ಲ ಮುಗೀತು. ನಮಗೂ ಮಧ್ಯಾಹ್ನದ ಹೊತ್ತು ಬಿಸಿ ಅಡುಗೆ ತಿಂದು ಟಯರ್ಡ್ ಆದಂಗೆ ಆಯಿತು. ಸೊ ಹಾಗಾಗಿ ಎಲ್ಲರೂ ಇವಾಗ ಮನೆಗೆ ಬಂದ್ವಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.